ಹಲೋ ಎವ್ರಿವನ್, ನಾ Santhu Hardur. ನಮ್ಮಲ್ಲಿ ಒಂದು ಮಾತಿದೆ, ಯಾರು ತಮ್ಮ ಯೋಚನೆಯನ್ನು, ತಮ್ಮ ಬಾಯನ್ನು ಮತ್ತು ತಮ್ಮ ಕಾಮವನ್ನು ಯಾರು ತಡ್ಕೊಳ್ಳೋಕೆ ಆಗೋದಿಲ್ವೋ ಅವರು ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಸುಖ ಸಂತೋಷ ಅಥವಾ ಯಾವುದೇ ರೀತಿ ಒಂದು ಗೌರವವನ್ನು ಜೀವನದಲ್ಲಿ ಸಂಪಾದನೆ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡು ಒಂದು ಮಾತಿದೆ. ಈ ಮಾತನ್ನು ಈಗ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಮಾತು ಈ ಕೆ ರಾಮಚಂದ್ರ ರಾವ್ ಅವರಿಗೆ ತುಂಬಾ ಚೆನ್ನಾಗಿ ಹೊಂದುತ್ತೆ. ಯಾಕಂದರೆ ಇನ್ನು ಮೇ ತಿಂಗಳಲ್ಲಿ ಇವರು ತಮ್ಮ ವೃತ್ತಿ ಜೀವನದ 31 ವರ್ಷ ಸರ್ವೀಸ್ ಮಾಡಿದ್ದಕ್ಕೆ ಒಂದು ವಿದಾಯ ಸಿಗ್ತಾಯಿತ್ತು. ಆದರೆ ಇಂಥ ಹೊತ್ತಿನಲ್ಲಿ ತಮ್ಮ ಕಾಮ ಎಲ್ಲರ ಹತ್ರ ತೋರಿಸ್ಕೊಂಡು ಈಗ ಕಾಮದಿಂದಲೇ ವೈರಲ್ ಆಗಿಬಿಟ್ಟು ಈಗ ಕೆ ರಾಮಚಂದ್ರ ರಾವ್ ಅವರ ಹೆಸರನ್ನು ಹಾಳು ಮಾಡ್ಕೊಂಡಿದ್ದಾರೆ. ಇನ್ನು ಸ್ವಲ್ಪ ದಿವಸದಲ್ಲಿ ಅವರು ತಮ್ಮ ವೃತ್ತಿ ಜೀವನದಲ್ಲಿ ಇಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೂ ಕೂಡ ಒಂದು ಸಾರ್ಥಕತೆ ಸಿಗುವಂತಹ ಚಾನ್ಸ್ ಇತ್ತು, ಅದನ್ನು ಹಾಳು ಮಾಡ್ಕೊಂಡಿದ್ದಾರೆ. ಅಷ್ಟಕ್ಕೂ ಈ ಕೆ ರಾಮಚಂದ್ರ ರಾವ್ ಯಾರು, ಈತನ ಹಿನ್ನೆಲೆ ಆದರೂ ಏನು, ಈ ರನ್ಯಾ ರಾವ್ ರಾಮಚಂದ್ರ ರಾವ್ ಸಿಕ್ಕಿದ್ದಾದರೂ ಹೇಗೆ, ಇವಳ ನಿಜವಾದ ಮಗಳ ಅಥವಾ ಸಾಕು ಮಗಳ, ಈ ವಿಚಾರ ಎಲ್ಲದರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ನೋಡಿ. ಈ ರಾಮಚಂದ್ರ ರಾವ್ ಆಂಧ್ರ ಪ್ರದೇಶದ ಗುಂಟೂರಿನವರು. ಸುಮಾರು 1966 ಮೇ 7ನೇ ತಾರೀಕು ಜನಿಸ್ತಾರೆ. ಈಗ ಅವರಿಗೊಂದು ಸುಮಾರು 59 ವರ್ಷ. ಮುಂದಿನ ಮೇ ಬರೋಷ್ಟೊತ್ತಿಗೆ ನಿವೃತ್ತಿ ಹೊಂದಿ ತಮ್ಮ 31 ವರ್ಷ ಸರ್ವೀಸ್ ಏನು ಮಾಡಿದ್ರಲ್ಲ ಅದಕ್ಕೆ ಒಂದು ವಿದಾಯ ಸಿಗ್ತಾಯಿತ್ತು. ಆದರೆ ಅದನ್ನು ಇವರು ಹಾಳು ಮಾಡ್ಕೊಂಡಿದ್ದಾರೆ. MScಯಲ್ಲಿ PhDಯನ್ನು ಪಡೆದುಕೊಂಡಿರ್ತಾರೆ. ಅಷ್ಟೇ ಅಲ್ಲದೆ 1993ರಲ್ಲಿ UPSCಯನ್ನು ಕೂಡ ಪಾಸ್ ಮಾಡಿ ಆ ನಂತರ ಒಂದು ವರ್ಷ ಆದ ನಂತರ 1994ರಲ್ಲಿ ಕರ್ನಾಟಕದ ಕೇಡರ್ IPS ಅಧಿಕಾರಿಯಾಗಿ ಕೆಲಸ ಮಾಡ್ತಾರೆ. ಇವರು ಆಂಧ್ರದವರಾದರೂ ಕೂಡ ಕರ್ನಾಟಕದಲ್ಲಿ ಇವರು ಕೆಲಸವನ್ನು ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿವರೆಗೂ ಸುಮಾರು 31 ವರ್ಷ ಕೆಲಸವನ್ನು ಮಾಡಿದ್ದಾರೆ. ದಾವಣಗೆರೆ, ಮೈಸೂರು, ವಿಜಯಪುರ, ಹುಬ್ಬಳ್ಳಿ, ಬೆಳಗಾವಿ, ಬೆಂಗಳೂರು ಈ ರೀತಿ ಎಲ್ಲ ಕಡೆಗಳಲ್ಲೂ ತಮ್ಮ ಕೆಲಸವನ್ನು ಮಾಡಿರ್ತಾರೆ. ಹಾಗೆ ಮಾಡಿದಂಥ ಕಡೆಯಲ್ಲೂ ಕೂಡ ಸಾಕಷ್ಟು ಕಡೆ ಸುಮಾರು ಆರೋಪಗಳನ್ನು ಕೂಡ ಕೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಇವರು ಸಾಕಷ್ಟು ದರೋಡೆ ಪ್ರಕರಣಗಳಲ್ಲೂ ಕೂಡ ಇವರ ಹೆಸರು ತಳಕು ಹಾಕ್ಕೊಂಡಿತ್ತು. ಅಷ್ಟೇ ಅಲ್ಲದೆ ಭೀಮಾ ತೀರದ ಹಂತಕರ ಪ್ರಕರಣ ಏನಿದೆಯಲ್ಲ ಅದರಲ್ಲೂ ಕೂಡ ಇವರ ಹೆಸರು ತಳಕು ಹಾಕ್ಕೊಂಡಿತ್ತು. ಹೀಗೆ ಸಾಕಷ್ಟು ಕಡೆ ತಳಕು ಹಾಕೊಂಡಿದ್ಬಿಟ್ಟೆ. ಇನ್ನು ಇವರ ಪರ್ಸ್ನಲ್ ವಿಚಾರವಾಗಿ ನೋಡ್ತಾ ಹೋಗೋದಾದರೆ ಇವರು ಎರಡು ಮದುವೆಯನ್ನಾಗಿದ್ದಾರೆ, ಒಂದಲ್ಲ ಎರಡು ಮದುವೆ ಆಗಿದ್ದಾರೆ. ಮೊದಲನೇ ಹೆಂಡತಿಗೆ ಡಿವೋರ್ಸನ್ನು ಕೊಡ್ತಾರೆ. ಅಂದರೆ ಅವರ ಏನೋ ಕಿತ್ತಾಟ ಇರುತ್ತೆ, ಏನೋ ಇರುತ್ತೆ, ಆ ರೀಸನ್ಗೆ ಮೊದಲನೇ ಹೆಂಡತಿಯಿಂದ ಒಂದು ಡಿವೋರ್ಸನ್ನು ಪಡೆದ ನಂತರ ಎರಡನೇ ಹೆಂಡತಿಯನ್ನು ಮದುವೆ ಆಗ್ತಾರೆ. ಅವರು ಕೂಡ ಮತ್ತೊಬ್ಬ ಗಂಡನಿಗೆ, ಅಂದರೆ ಮೊದಲನೇ ಗಂಡನಿಗೆ ಒಂದು ವಿಚ್ಛೇದನವನ್ನು ಕೊಟ್ಟು ಆ ನಂತರ ಇವರನ್ನು ಮದುವೆಯಾಗಿರ್ತಾರೆ. ಅವರಿಗೆ ಅಂದರೆ ಮೊದಲನೇ ಗಂಡನಿಗೆ ಜನಿಸಿದವನ್ನೇ ಅಂದರೆ ಎರಡನೇ ಮದುವೆ ಆಗಿರ್ತಾರಲ್ಲ, ಎರಡನೇ ಮದುವೆ ಆದ ಆ ಹೆಂಡತಿಗೆ ಮೊದಲನೇ ಗಂಡನಿಂದ ಸಿಕ್ಕಿದಂತಹವಳೆ ಈ ರನ್ಯಾ. ಆನಂತರನೇ ಈ ರನ್ಯಾ ರಾವ್ ಆಗಿ ಬದಲಾವಣೆ ಆಗಿದ್ದು. ರನ್ಯಾ ರಾವ್ ಬಗ್ಗೆನು ನಾನು ಜಾಸ್ತಿ ಹೇಳಬೇಕು ಅಂತಿಲ್ಲ, ಯಾಕಂದರೆ ನಿಮ್ಗೆ ಗೊತ್ತಿದೆ, ಹೋದ ವರ್ಷ ತಾನೇ ಸುಮಾರು ಬಂಗಾರವನ್ನು ದುಬೈಯಿಂದ ಸಾಕಷ್ಟು ಇಲ್ಲೀಗಲ್ಲಾಗಿ ತಗೊಬಂದು ಇಲ್ಲಿ ಅದನ್ನು ಜಾಸ್ತಿ ದುಡ್ಡಿಗೆ ಮಾರಾಟ ಮಾಡ್ತಾಯಿದ್ರು ಅನ್ನುವಂಥ ಒಂದು ವಿಚಾರದಲ್ಲಿ ಅವರು ಜೈಲಿಗೆ ಕೂಡ ಹೋಗಿದ್ದಾರೆ. ಈಗಲೂ ಕೂಡ ಪರಪ್ಪನ ಅಗ್ರಹಾರದಲ್ಲಿ ಅಲ್ಲೇ ವಾಸ ಮಾಡ್ತಾ ಇದ್ದಾರೆ. ಸುಮಾರು ಒಂದು ವರ್ಷ ಆಯಿತು. ಒಂದು ವರ್ಷಗಳ ಕಾಲ ಜೈಲಲ್ಲೇ ಇರಬೇಕು ಅನ್ನುವಂಥ ಒಂದು ಕೋರ್ಟ್ ಆದೇಶವನ್ನು ಕೂಡ ಕೊಟ್ಟಿರುತ್ತೆ. ಇನ್ನೊಂದು ವಿಚಾರ ಏನಂದರೆ, ರನ್ಯಾ ರಾವ್ ನಿಮ್ಗೆ ಗೊತ್ತಿದೆ, ಈ ಅಪ್ಪ ಪೊಲೀಸ್ ಆದರು ಅಂದರೆ ಇವರೇನು ಅಷ್ಟೊಂದು ಇದಿರಲ್ಲ, ಯಾಕಂದರೆ ಸಾಕು ಮಗಳಾಗಿರೋದ್ರಿಂದ ಅಷ್ಟೊಂದು ಕೇರ್ ಟೇಕ್ ಮಾಡದೇ ಇರೋ ಕಾರಣ ರನ್ಯಾ ರಾವ್ ಆ ರೀತಿ ಆಗಿರ್ಬೋದು. ಅಷ್ಟೇ ಅಲ್ಲದೆ ರನ್ಯಾ ರಾವನ್ನು ಹೇಗಾದರೂ ಮಾಡಿ ಹೊರಗೆ ತರಬೇಕು ಅಂತ ಹೇಳ್ಕೊಂಡು ರಾಮಚಂದ್ರ ರಾವ್ ಅವರು ಸಾಕಷ್ಟು ಶ್ರಮ ಪಟ್ಟಿದ್ದಾರೆ. ಅದೇ ಕಾರಣಕ್ಕೆ ಏನು ಮಾಡಿರ್ತಾರೆ ಅಂದರೆ, ಈ ಸರ್ಕಾರವು ಕೂಡ ಈ ರಾಮಚಂದ್ರ ರಾವ್ ಅವ್ರನ್ನ ಈ ರೀತಿ ಆಗಬಾರ್ದು ಅಂದರೆ ಅವ್ರನ್ನ ಹೇಗಾದರೂ ಕರ್ಕೊಬರಬೇಕು, ಅವರಿಗೆ ಸಪೋರ್ಟ್ ಮಾಡಬೇಕು ಅಂತ ಹೋದಂಥ ಟೈಮ್ನಲ್ಲಿ ಅವ್ರನ್ನ ಸುಮಾರು ತಿಂಗಳ ಕಾಲ ರಾಮಚಂದ್ರ ರಾವ್ ಅವರನ್ನು ರಜೆಯಲ್ಲಿ ಕಳಿಸಿರ್ತಾರೆ. ಯಾಕಂದರೆ ಇವರು ತಮ್ಮ ಈ ಪ್ರಾಬಲ್ಯವನ್ನು ಬಳಸಿ ಹೇಗಾದರೂ ಅವರನ್ನು ಹೊರಗೆ ಕಳ್ಬೋದು, ಯಾವುದೋ ಸಾಕ್ಷಿ ನಾಶ ಮಾಡ್ಬೋದು ಅಂತ ಹೇಳ್ಕೊಂಡು ಅವರನ್ನು ಹೊರಗಡೆ ಕೂಡ ಕಳಿಸಿರ್ತಾರೆ. ಏನಂದರೆ ಈಗ ರಾಮಚಂದ್ರ ರಾವ್ ಅವರು ಅಮಾನತಾಗಿದ್ದಾರೆ. ಅಂದರೆ ಅವರು ಈಗ ಅಮಾನತಾಗಿರೋದ್ರಿಂದ ಈಗ ಮುಂದೆ ಬರತಕ್ಕಂತಹ ಯಾವುದೇ ಸೌಲಭ್ಯ ಇರ್ಬೋದು, ಆ ಸೌಲಭ್ಯಗಳಿಂದ ವಂಚಿತರಾಗ್ತಾರೆ. ಅಂದರೆ ಮೇ 13ರಷ್ಟೊತ್ತಿಗೇನೋ ಅವರ ವೃತ್ತಿ ಜೀವನದ 31 ವರ್ಷ ಅಂದರೆ ಸರ್ವಿಸ್ ಮಾಡೋದಕ್ಕೆ ಮುಗಿಯುತ್ತೆ. ಆದರೆ ಅಷ್ಟರ ಒಳಗೆ ಇವರು ಈ ಅಮಾನತು ಮಾಡಿದಾರಲ್ಲ, ಇದು ಪ್ರಕರಣ ಅಲ್ಲಿಗೆ ನಿಂತರೆ, ಅಂದರೆ ಈಗೇನು ಒಂದು ಕಾಮದ ವಿಡಿಯೋ ವೈರಲ್ ಆಗಿ ಸಾಕಷ್ಟು ಕೇಸೆಲ್ಲ ಆಯಿತು, ಗೌರ್ಮೆಂಟ್ ಕೂಡ ತುಂಬಾ ದೊಡ್ಡ ಆ್ಯಕ್ಷನನ್ನು ತಗೊಳ್ತಲ್ಲ, ಇದೇನಾದರೂ ಮುಗಿದ್ರೆ ಮಾತ್ರ ರಾಮಚಂದ್ರ ರಾವ್ ಅವರಿಗೆ ಮುಂದೆ ಈ ಪೆನ್ಷನ್ ಅಂತ ಏನು ಬರುತ್ತಲ್ಲ, ಅಂದರೆ ಸರ್ವಿಸ್ ಮುಗಿದ ನಂತರ ಪೆನ್ಷನ್ನು, ಹಾಗೆ ಗೌರ್ಮೆಂಟಿಂದ ಸಾಕಷ್ಟು ಸೌಲಭ್ಯಗಳು ಸಿಗ್ತಾವಲ್ಲ, ಆ ಎಲ್ಲ ಸೌಲಭ್ಯಗಳು ಕೂಡ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನೇನೆಂದರೆ ಈ ರಾಮಚಂದ್ರ ರಾವ್ ಸುಖ ಸುಮ್ಮನೆ ಏನು ಇಷ್ಟರ ಮಟ್ಟಿಗೇನು ಅಂದರೆ ತಮ್ಮ ಕಚೇರಿಯಲ್ಲಿ ಇದ್ಕೊಂಡು ಹೆಂಗಸರ ಜೊತೆ ಈ ರೀತಿ ಮಾಡ್ತಾರೆ ಅಂದರೆ ಅವ್ರು ಸುಮ್ಮನೆ ಇದ್ದಂಥ ವಿಚಾರ ಅಲ್ಲ. ಯಾಕಂದರೆ 2014ರಲ್ಲಿ ಮೈಸೂರಿನಲ್ಲಿ ಒಂದು ಪ್ರಕರಣ ನಡೆದಿರುತ್ತೆ. ಆ ಪ್ರಕರಣದಲ್ಲಿ ಅಂದರೆ 2 ಕೋಟಿ ಸುಮಾರು 65 ಲಕ್ಷ ಏನೋ ಹಣ ದರೋಡೆ ಆಗಿರುತ್ತೆ. ಆ ಪ್ರಕರಣದಲ್ಲಿ ಕೂಡ ಸಾಕಷ್ಟು ಹಣವನ್ನು ಇವರು ತಮ್ಮ ಸ್ವಇಚ್ಛೆಯಾಗಿ ತಮ್ಮ ಸ್ವಂತಕ್ಕೆ ಬಳಸ್ಕೊಂಡಿದ್ದಾರೆ ಅನ್ನುವಂಥ ಒಂದು ಆರೋಪ ಇರುತ್ತೆ. ಆ ವಿಚಾರದಲ್ಲಿ ಇವರಿಗೆ ಸಾಕಷ್ಟು ಆ ಕೇಸಲ್ಲಿ ಇವರು ಸಿಕ್ಕಾಕೊಂಡಿರ್ತಾರೆ. ಆ ನಂತರ ಅದು ಕೋರ್ಟಿಗೂ ಕೂಡ ಹೋದಂಥ ಟೈಮಲ್ಲಿ ಇಲ್ಲ, ಇವರು ಆಗಿಲ್ಲ, ಇದರಲ್ಲಿ ಯಾವುದೇ ರೀತಿಯಾದಂತಹ ಇವರ ಹಸ್ತಕ್ಷೇಪ ಇಲ್ಲ ಅಂತ ಹೇಳ್ಕೊಂಡು ಹೊರಬರ್ತಾರೆ. ಆನಂತರ ಇದೇ ರೀತಿಯ ಭೀಮಾ ತೀರದ ಹಂತಕರು ನಿಮ್ಗೆ ಗೊತ್ತಿದೆ, ಆ ಕೇಸಲ್ಲೂ ಕೂಡ ಈ ಕೆ ರಾಮಚಂದ್ರ ರಾವ್ ಅವರ ಹೆಸರು ತಳಕಾಕೊಂಡಿರುತ್ತೆ. ಅಂದರೆ ಇವ್ರನ್ನ ರೌಡಿ ಶೀಟರ್ ಜೊತೆ ಸೇರ್ಕೊಂಡಿದ್ದಾರೆ ಅನ್ನುವಂತಹ ಒಂದು ಮಾತು ಸೇರ್ಕೊಂಡಿರುತ್ತೆ. ನಿಮಗೆ ಈ ರಾಮಚಂದ್ರ ರಾವ್ ಬಗ್ಗೆ ಏನು ಅನಿಸುತ್ತೆ ಅನ್ನೋದನ್ನ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿಯ ಮತ್ತೊಂದು ವಿಡಿಯೋ ಸಿಗ್ತೀನಿ. ನಮಸ್ಕಾರ.